ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದಿನಿಂದ ಮುಂಗಾರು ಅಧಿವೇಶನ, ಸಂಸತ್ ಸಮರಕ್ಕೆ ಆಡಳಿತ ಪ್ರತಿಪಕ್ಷ ಸಜ್ಜು, ಹದಿನೇಳು ವಿಧೇಯಕಗಳ ಮಂಡನೆಗೆ ಕೇಂದ್ರ ಸಿದ್ಧತೆ. ನೂತನ ಆದಾಯ ತೆರಿಗೆ ವಿಧೇಯಕದ ಸಂಸತ್ ಸಮಿತಿ ವರದಿ ಇಂದು ಮಂಡನೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಫೆಬ್ರವರಿ ಹದಿಮೂರರಂದು ಲೋಕಸಭೆಯಲ್ಲಿ ಮಂಡಿಸಿದ ವಿಧೇಯಕ. ನಾಡಿದ್ದಿನಿಂದ ನಾಲ್ಕು ದಿನ ಮೋದಿ ವಿದೇಶ ಪ್ರವಾಸ, ಬ್ರಿಟನ್, ಮಾಲ್ಡೀವ್ಸ್ಗೆ ಭೇಟಿ, ಮಾಲ್ಡೀವ್ಸ್ನ ಅರವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಗೌರವ ಅತಿಥಿಯಾಗಿ ಭಾಗಿ. ಡಿಜಿಟಲ್ ಪಾವತಿಗಳಿಂದ ವಿಮುಖರಾಗುತ್ತಿರುವ ಸಣ್ಣ ವರ್ತಕರು, ವಾಣಿಜ್ಯ ತೆರಿಗೆ ಇಲಾಖೆಯ ನೋಟಿಸ್ಗೆ ಬೆಚ್ಚಿಬಿದ್ದ ವ್ಯಾಪಾರಸ್ಥರು, ಜಿಎಸ್ಟಿ ನೋಂದಣಿ ಕಡ್ಡಾಯವೆಂದ ಇಲಾಖೆ. ಮಹಿಳೆಯರ ಚೆಸ್ ವಿಶ್ವಕಪ್ ಸೆಮಿಫೈನಲ್ಗೆ ಕೊನೇರು ಹಂಪಿ, ಆರ್ ವೈಶಾಲಿಗೆ ಸೋಲು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಚಂಡಮಾರುತ ಪ್ರಸರಣ, ರಾಜ್ಯಾದ್ಯಂತ ಮಳೆ, ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನ ಮಳೆ, ಯೆಲ್ಲೋ ಅಲರ್ಟ್. ಜಲಪಾತಗಳ ಪ್ರವಾಸಕ್ಕೆ ಸರ್ಕಾರಿ ಪ್ಯಾಕೇಜ್ ಟೂರ್, ರಾಜ್ಯದ ಪ್ರವಾಸೋದ್ಯಮ ಇಲಾಖೆ ವಿನೂತನ ಪ್ರಯೋಗ. ಗಣಿತ ಗಣಕ ಕಾರ್ಯಕ್ರಮ ರಾಜ್ಯಾದ್ಯಂತ ವಿಸ್ತರಣೆ, ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ರಿಮೋಟ್ ಟ್ಯೂಟರಿಂಗ್, ರಾಜ್ಯದ ಮೂವತ್ತೆಂಟು ಸಾವಿರದ ಐನೂರ ನಲವತ್ತೆಂಟು ಶಾಲೆಗಳ ವಿದ್ಯಾರ್ಥಿಗಳಿಗೆ ಅನುಕೂಲ. ರಾಜ್ಯದಲ್ಲಿ ಲಕ್ಷಕ್ಕೂ ಹೆಚ್ಚು ಮಕ್ಕಳಲ್ಲಿ ಅಪೌಷ್ಟಿಕತೆ, ಸರ್ಕಾರ ನಡೆಸಿದ ಸಮೀಕ್ಷೆಯಲ್ಲಿ ಬಹಿರಂಗ, ಪೌಷ್ಟಿಕಾಂಶದ ಕೊರತೆ ನಿವಾರಣೆಗೆ ಹಲವು ಕ್ರಮ. ಆಗಸ್ಟ್ ಏಳರಿಂದ ಇನ್ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ.